Hello hi good evening friends. ಇವತ್ತು ಹದಿನೈದು ಜೂನ್ ಎರಡ್ ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ವಿಶ್ವದ ದೊಡ್ಡ ರಿಫೈನರಿ ಸ್ಥಾಪನೆ ಒಪ್ಪಂದಕ್ಕೆ I O C, B P C L, H P C L ಸಹಿ. ಭಾರತದ ಸರ್ಕಾರಿ ಸ್ವಾಮ್ಯದ ತೈಲ ಮಾರಾಟ ಕಂಪನಿಗಳಾದ Indian Oil Corporation I O C, Bharat Petroleum Corporation Limited B P C L ಹಾಗೂ Hindustan Petroleum Corporation Limited H P C L ಮೂರು ಸಂಸ್ಥೆಗಳು ಜಂಟಿಯಾಗಿ ವಿಶ್ವದ ಅತಿದೊಡ್ಡ ತೈಲ ಶುದ್ಧೀಕರಣ ಘಟಕ ಹಾಗೂ ಪೆಟ್ರೋಕೆಮಿಕಲ್ ಘಟಕ ಸ್ಥಾಪನೆಗೆ ಪರಸ್ಪರ ಒಪ್ಪಂದ ಮಾಡಿ ಸಹಿಯನ್ನ ಮಾಡಿದವೆ. ಇದು ಈ ಒಂದು ವಿಶ್ವದ ಅತಿ ದೊಡ್ಡ ತೈಲ ಶುದ್ಧೀಕರಣ ಘಟಕ ಹಾಗೂ ಪೆಟ್ರೋಕೆಮಿಕಲ್ ಘಟಕ ಸ್ಥಾಪನೆ ಆಗಲಿದೆ. ಅದು ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಸ್ಥಾಪನೆ ಆಗಲಿದೆ. ನಮ್ಮ ದೇಶದಲ್ಲಿ ಇಂಧನ ಬಳಕೆ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ಭವಿಷ್ಯದ ಬೇಡಿಕೆಯನ್ನ ಗಮನದಲ್ಲಿಟ್ಟುಕೊಂಡು ಮತ್ತು ದೇಶದ ರಫ್ತು ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವ ಒಂದು ಉದ್ದೇಶವನ್ನು ಇಟ್ಕೊಂಡು ವಿಶ್ವದ ಅತಿ ದೊಡ್ಡ ತೈಲ ಶುದ್ಧೀಕರಣ ಘಟಕ ಹಾಗೂ ಪೆಟ್ರೋಕೆಮಿಕಲ್ ಘಟಕ ಸ್ಥಾಪನೆಗೆ ಮೂರು ಸಂಸ್ಥೆಗಳು ಒಪ್ಪಂದವನ್ನು ಮಾಡಿಕೊಂಡು ಅವು ಸ್ಥಾಪನೆಗೆ ರೆಡಿಯಾಗಿವೆ, ಮುಂದಾಗಿದ್ದಾವೆ. ನಮ್ಮ ದೇಶ, ನಮ್ಮ ಭಾರತ ದೇಶ ವಿಶ್ವದಲ್ಲಿ ಅತಿ ದೊಡ್ಡ ಇಂಧನ ಬಳಕೆ ಒಂದು ಪಟ್ಟಿಯಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮೊದಲನೇ ಸ್ಥಾನ ಚೀನಾ, ಎರಡನೇ ಸ್ಥಾನ ಅಮೆರಿಕ. ಸರಾಸರಿ ತಗೊಂಡ್ರೆ, ವಿಶ್ವದ ಸರಾಸರಿ ಬಳಕೆ ತಗೊಂಡ್ರೆ ನಮ್ಮ ಭಾರತದಲ್ಲಿ ತಲಾ ಇಂಧನ ಬಳಕೆ ನಾಲ್ಕನೇ ಒಂದರಷ್ಟು ಮಾತ್ರ ಇದೆ. ಸೊ ಹಾಗಾಗಿ ಈಗ ಭವಿಷ್ಯದ ಬೇಡಿಕೆಯನ್ನ ಗಮನದಲ್ಲಿಟ್ಟುಕೊಂಡು ಮೂರು ಸಂಸ್ಥೆಗಳು I O C, B P C L ಮತ್ತು ಎಚ್ ಪಿ ಸಿ ಎಲ್ ಪರಸ್ಪರ ಒಪ್ಪಂದದ ಮೂಲಕ ವಿಶ್ವದ ಅತಿ ದೊಡ್ಡ ತೈಲ ಶುದ್ಧೀಕರಣ ಘಟಕ ಹಾಗೂ ಪೆಟ್ರೋಕೆಮಿಕಲ್ ಘಟಕ ಸ್ಥಾಪನೆಗೆ ಮುಂದಾಗಿವೆ. ಆ ಒಂದು ಸ್ಥಾಪನೆ ಮಾಡ್ತಾ ಇರೋದು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ. ಒಡಿಶಾ ಕವಿ ಹರಪ್ರಸಾದ್ಗೆ ಕಳಿಂಗ ಸಾಹಿತ್ಯ ಪ್ರಶಸ್ತಿ. ಒಡಿಶಾದ ಪ್ರಸಿದ್ಧ ಕವಿ, ಪ್ರಬಂಧಕಾರ, ಅಂಕಣಕಾರರಾದ ಹರಪ್ರಸಾದ್ ದಾಸ್ ಅವರಿಗೆ ಕಳಿಂಗ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಈ ಒಂದು ಪ್ರಶಸ್ತಿಯನ್ನ ಕಳಿಂಗ ಸಾಹಿತ್ಯ ಹಬ್ಬದಲ್ಲಿ ನೀಡಿ ಅವರಿಗೆ ಗೌರವಿಸಲಾಯಿತು. ಇವರು ಸಾಹಿತ್ಯಕ್ಕೆ ಕೊಡುಗೆಯನ್ನ ನೀಡಿದ್ದಾರೆ. ಆ ಒಂದು ಕೊಡುಗೆಯನ್ನ ಆಧರಿಸಿ ಇವರಿಗೆ ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಇವರು ಹುಟ್ಟಿದ್ದು ಒಡಿಶಾದ ಬಾಣಪುರದಲ್ಲಿ. ಸೊ ಹಾಗಾಗಿ ಇವರು ಒಡಿಶಾದವರು. ಇವರ ವಂಶ ಪುಸ್ತಕಕ್ಕೆ ಇವರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಮೂರ್ತಿದೇವಿ ಪ್ರಶಸ್ತಿ ನೀಡಲಾಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸರಳ ಪ್ರಶಸ್ತಿ, ಗಂಗಾಧರ್ ಮೆಹರ್ ಅವಾರ್ಡ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನ ಇವರಿಗೆ ಪಡೆದಿದೆ. ಸೊ ಇಲ್ಲಿ ಏನು ಕೇಳಬಹುದು ಅಂದ್ರೆ ಕ್ವಶನು, ಹರಿಪ್ರಸಾದ್ ಇವರು ಕವಿ, ಒಡಿಶಾ ಕವಿ, ಇವರು ಇವರಿಗೆ ಯಾವ ಪ್ರಶಸ್ತಿ ದೊರೆತಿದೆ ಅಂತ ಕೇಳಬಹುದು. ಅವರಿಗೆ ಕಳಿಂಗ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ.
ಕಾಲುವೆಗೆ ಸೌರ ಛಾವಣಿ. ಮಹಾರಾಷ್ಟ್ರದ ಮೌದದಲ್ಲಿ ದೇಶದ ಮೊದಲ ಕಾಲುವೆ ಛಾವಣಿ ಸೌರ ಯೋಜನೆ ಅಲ್ಲಿ ಸ್ಟಾರ್ಟ್ ಆಗಿದೆ, ಅಸ್ತಿತ್ವಕ್ಕೆ ಬಂದಿದೆ. ನಾಗ್ಪುರದಲ್ಲಿರುವ ಮೌದಾ ಉಷ್ಣ ವಿದ್ಯುತ್ ಸ್ಥಾವರದ ಆವರಣದಲ್ಲಿ ಈ ಯೋಜನೆಯನ್ನು ಆರಂಭ ಮಾಡಲಾಗಿದೆ. ಇದು ಎನ್ ಟಿ ಪಿ ಸಿ ನೂರ ಐವತ್ತು ಕೆ ಪಿ ಸಾಮರ್ಥ್ಯದ ಈ ಒಂದು ಯೋಜನೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಕಾಲುವೆಯ ಮೇಲ್ಭಾಗದಲ್ಲಿ ಸೌರ ಫಲಕಗಳನ್ನು ಅಳವಡಿಸ್ತಾರೆ ಮತ್ತು ಕಾಲುವೆಯಲ್ಲಿನ ನೀರು ಆವಿಯಾಗಿ ಹೋಗುವ ಪ್ರಮಾಣ ಕಡಿಮೆಯನ್ನು ಮಾಡ್ತಾರೆ. ಇದರಿಂದ ಸೌರ ಫಲಕಗಳ ದಕ್ಷತೆ ಹೆಚ್ಚಾಗ್ತದೆ ಮತ್ತು ಅಲ್ಲಿ ಎಲೆಕ್ಟ್ರಿಸಿಟಿಯನ್ನು ಜನರೇಟ್ ಮಾಡೋದು ಅಂತ ಒಂದು ಯೋಜನೆಯನ್ನು ದೇಶದ ಮೊದಲ ಕಾಲುವೆ ಛಾವಣಿ ಸೌರ ಯೋಜನೆಯನ್ನು ಮಹಾರಾಷ್ಟ್ರದ ನಾಗ್ಪುರದಲ್ಲಿರುವ ಮೌದಾ ಉಷ್ಣ ವಿದ್ಯುತ್ ಸ್ಥಾವರದ ಆವರಣದಲ್ಲಿ ಆರಂಭಿಸಲಾಗಿದೆ. ಭಾರತದ ಎರಡನೇ ಅತಿದೊಡ್ಡ ಮೆಟ್ರೋ ರೈಲು ಜಾಲ ಎಂಬ ಕೀರ್ತಿಗೆ ನಮ್ಮ ಮೆಟ್ರೋ ಭಾಜನ. ಬಹುನಿರೀಕ್ಷಿತ ಯೋಜನೆಯಾದ ನಮ್ಮ ಮೆಟ್ರೋ ಮೊದಲ ಹಂತದ ಮೆಟ್ರೋ ರೈಲು ಮಾರ್ಗ ಪೂರ್ಣಗೊಂಡು ಅದು ಲೋಕಾರ್ಪಣೆಗೆ ಸಿದ್ಧಗೊಳ್ತಾ ಇದೆ. ಸೊ ಇದರಿಂದ ಭಾರತದ ಎರಡನೇ ಅತಿದೊಡ್ಡ ಮೆಟ್ರೋ ರೈಲು ಎಂಬ ಒಂದು ಕೀರ್ತಿಗೆ ಈ ನಮ್ಮ ಮೆಟ್ರೋ ಭಾಜನವಾಗಿದೆ. ಸೊ ಇದೇ ಜೂನ್ ಹದಿನೇಳರಂದು ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿಯವರು ಈ ನಮ್ಮ ಮೆಟ್ರೋ ಮೊದಲನೇ ಹಂತ ಪೂರ್ಣಗೊಂಡ ಒಂದು ಮಾರ್ಗವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಆ ಒಂದು ಮಾರ್ಗ ಸಂಪಿಗೆ ರಸ್ತೆಯಿಂದ ಯಲಚನಹಳ್ಳಿ ಮಾರ್ಗ. ಸೊ ನೆನ್ಪಿಟ್ಕೊಳ್ರಿ, ಸಂಪಿಗೆ ರಸ್ತೆಯಿಂದ ಯಲಚನಹಳ್ಳಿ ಮಾರ್ಗ. ಸೊ ಮೊದಲನೇ ಹಂತದ ಒಟ್ಟು ವ್ಯಾಪ್ತಿ ಎಷ್ಟಿದೆ ಅಂದರೆ ನಲವತ್ತೆರಡು ಪಾಯಿಂಟ್ ಮೂರು ಕಿಲೋಮೀಟರ್. ಸೊ ಇದು ಈ ಒಂದು ವ್ಯಾಪ್ತಿ ನಲವತ್ತು ನಿಲ್ದಾಣಗಳನ್ನು ಒಳಗೊಂಡಿದೆ. ಸೊ ಈ ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲನೇ ವ್ಯಾಪ್ತಿ ಮುಗಿತು. ಎರಡನೇ ವ್ಯಾಪ್ತಿ ಅದು ಎಪ್ಪತ್ತೆರಡು ಕಿಲೋಮೀಟರ್ ಇದೆ. ಅದು ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ಕಂಪ್ಲೀಟ್ ಆಗಬೇಕಂತ ಒಂದು ಮಾಹಿತಿಯನ್ನು ಅದು ಎಕನಾಮಿಕ್ ಸರ್ವೆಯಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲನೇ ಹಂತ ಏನು ಪೂರ್ಣಗೊಂಡಿದೆ, ಅದು ಮತ್ತು ಲೋಕಾರ್ಪಣೆಗೆ ನಡೆದ ಏನು ರೆಡಿಯಾಗಿದೆ. ಇದರಿಂದ ನಮ್ಮ ಮೆಟ್ರೋ ಏನಿದೆ ಅದು ಭಾರತದ ಎರಡನೇ ಅತಿದೊಡ್ಡ ಮೆಟ್ರೋ ರೈಲು ಎಂಬ ಒಂದು ಕೀರ್ತಿಗೆ ಪಾತ್ರವಾಗಿದೆ. ಫೋರ್ಬ್ಸ್ ಪಟ್ಟಿಯಲ್ಲಿ ಶಾರುಖ್, ಸಲ್ಮಾನ್, ಅಕ್ಷಯ್ಗೆ ಸ್ಥಾನ. ವಿಶ್ವದ ಸೆಲೆಬ್ರಿಟಿಗಳ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಹೆಚ್ಚು ಸಂಭಾವನೆ ಪಡೆಯುವ ಫೋರ್ಬ್ಸ್ ಪಟ್ಟಿ ಬಿಡುಗಡೆಯಾಗಿದೆ. ಆ ಒಂದು ಪಟ್ಟಿಯಲ್ಲಿ ಟಾಪ್ ಹಂಡ್ರೆಡರ ಒಂದು ಪಟ್ಟಿಯಲ್ಲಿ ಬಾಲಿವುಡ್ ನಟರಾದ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಮತ್ತು ಅಕ್ಷಯ್ ಕುಮಾರ್ ಅವರು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಶಾರುಖ್ ಖಾನ್ ಇವರು ಅರವತ್ತೈದನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಎಪ್ಪತ್ತೊಂದನೇ ಸ್ಥಾನ ಸಲ್ಮಾನ್ ಖಾನ್ ಮತ್ತು ಎಂಬತ್ತನೇ ಸ್ಥಾನವನ್ನು ಪಡೆದುಕೊಂಡವರು ಅಕ್ಷಯ್ ಕುಮಾರ್. ಸೊ ನೂರರ ಪಟ್ಟಿಯಲ್ಲಿ ಇವರು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ಫೋರ್ಬ್ಸ್ ಪಟ್ಟಿ ಇದು ಹೆಚ್ಚು ಸಂಭಾವನೆ ಪಡೆಯುವ ವಿಶ್ವದ ಸೆಲೆಬ್ರಿಟಿಗಳ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಫೋರ್ಬ್ಸ್ ಪಟ್ಟಿ. ನಾಲಂದ ಯೂನಿವರ್ಸಿಟಿ ಮತ್ತು ಸೌತ್ ಕೊರಿಯಾ ಯೂನಿವರ್ಸಿಟಿ ಒಂದು ಎಂ ಒ ಯು ಅನ್ನು ಸೈನ್ ಮಾಡಿದರೆ, ಬೈಲ್ಯಾಟ್ರಲ್ ಟೈಸ್ ಮಾಡ್ಕೊಂಡಿದ್ದಾರೆ. ಇದರ ಮುಖಾಂತರ ರಿಸರ್ಚ್ ಪ್ರೋಗ್ರಾಮ್ಸಲ್ಲಿ, ಫ್ಯಾಕಲ್ಟಿ ಆ್ಯಂಡ್ ಸ್ಟೂಡೆಂಟ್ ಎಕ್ಸ್ಚೇಂಜಲ್ಲಿ, mutual sharing of data, academic research ಮತ್ತು education, joint teaching and cooperation ಈ ಎಲ್ಲ ವಿಭಾಗಗಳಲ್ಲಿ ಜಂಟಿಯಾಗಿ ಸಹಕಾರವನ್ನು ಮಾಡ್ಕೊಳ್ತಾರೆ ಇಬ್ಬರು ಎರಡು ಯೂನಿವರ್ಸಿಟಿಗಳು, ನಾಲಂದ ಯೂನಿವರ್ಸಿಟಿ ಮತ್ತು ಸೌತ್ ಕೊರಿಯಾ ಯೂನಿವರ್ಸಿಟಿ. ಈ ಎಂ ಒ ಯುನ ಅವಧಿ ಐದು ವರ್ಷಗಳವರೆಗೆ ಇದೆ.
ಯುನಿ ಯೂನಿಯನ್ ಹೋಮ್ ಮಿನಿಸ್ಟ್ರಿ ಇವರು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಫಾರ್ಮ್ ಮಾಡಿದ್ದಾರೆ. ಎಕ್ಸ್ಪರ್ಟ್ ಕಮಿಟಿಯ ಮುಖ್ಯ ಉದ್ದೇಶ ಅಂದರೆ ಫ್ರೀ ಮೂವ್ಮೆಂಟ್ ಏನಿದೆ ಮಯನ್ಮಾರ್ ಮತ್ತು ಇಂಡಿಯಾ ಬಾರ್ಡರಲ್ಲಿ, ಅಲ್ಲಿ ಅದು ಮಿಸ್ಯೂಸ್ ಆಗ್ತದೆ, ಅಲ್ಲಿ ಭಯೋತ್ಪಾದನೆ ನಡೀತಾ ಇದೆ, ಇನ್ಫಿಲ್ಟ್ರೇಷನ್ ನಡೀತಾ ಇದೆ. ಸೊ ಇದನ್ನ ಈ ಒಂದು ಮಿಸ್ಯೂಸ್ ಏನು ನಡೀತದೆ ಅದರ ಬಗ್ಗೆ ಸ್ಟಡಿ ಮಾಡೋಕ್ಕೋಸ್ಕರ ಒಂದು ಕಮಿಟಿಯನ್ನ ಯೂನಿಯನ್ ಹೋಮ್ ಮಿನಿಸ್ಟ್ರಿ ಅವರು ರೆಡಿ ಮಾಡಿದ್ದಾರೆ, ಫಾರ್ಮ್ ಮಾಡಿದ್ದಾರೆ. ಆ ಒಂದು ಕಮಿಟಿ ಹೆಡ್ ಮಾಡೋರು ರೀನಾ ಮಿತ್ರಾ. ರೀನಾ ಮಿತ್ರಾ ಇವರು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಲ್ಲಿ ಸ್ಪೆಷಲ್ ಸೆಕ್ರೆಟರಿ ಆಗಿದ್ದಾರೆ. ಅವರು ಈ ಒಂದು ಕಮಿಟಿಯನ್ನ ಹೆಡ್ ಮಾಡ್ತಾರೆ. ಈ ಕಮಿಟಿ ಏನು ಮಾಡುತ್ತೆ ಅಂದರೆ expert committee present rules and regulations ಅನ್ನ ಚೆಕ್ ಮಾಡುತ್ತೆ, ಎಕ್ಸಾಮಿನ್ ಮಾಡುತ್ತೆ ಮತ್ತು ಏನೇನು ಇಂಪ್ಲಿಮೆಂಟೇಷನ್ ಮಾಡಬೇಕು ಈ ಒಂದು ಫ್ರೀ ಮೂವ್ಮೆಂಟ್ ರಿಜಿಮಲ್ಲಿ ಆ ಒಂದು ಅಧ್ಯಯನ ಮಾಡಿ ವರದಿಯನ್ನ ಸಬ್ಮಿಟ್ ಮಾಡುತ್ತೆ. ಅದು ಮೂರು ತಿಂಗಳ ಒಳಗೆ. ಸೊ ಕ್ವಶನ್ ಏನು ಕೇಳ್ಬೋದು ಅಂದರೆ ಮಯನ್ಮಾರ್ ಬಾರ್ಡರ್ ಫ್ರೀ ಮೂವ್ಮೆಂಟ್ ಏನು ಮಿಸ್ಯೂಸ್ ಆಗ್ತದೆ ಅದರ ಬಗ್ಗೆ ಸ್ಟಡಿ ಮಾಡೋಕ್ಕೋಸ್ಕರ ಒಂದು ಕಮಿಟಿಯನ್ನು ಯೂನಿಯನ್ ಹೋಮ್ ಮಿನಿಸ್ಟರ್ ಅವರು ಮಾಡಿದರೆ ಆ ಕಮಿಟಿ ಹೆಡ್ ಮಾಡೋರು ಯಾರಂತ ಕ್ವಶನ್ ಕೇಳ್ಬೋದು. ಅವರ ಹೆಸರು ರೀನಾ ಮಿತ್ರಾ, ರೀನಾ ಮಿತ್ರಾ ಕಮಿಟಿ. ಇನ್ನೊಂದು ಕ್ವಶನ್ ಏನು ಬರ್ಬೋದಂದ್ರೆ ಇಂಡಿಯಾ ಮತ್ತು ಮಯನ್ಮಾರ್ ಏನೋ ಒಂದು ಬಾರ್ಡರ್ ಇದೆ. ಸೊ ಇಂಡಿಯಾದ ಯಾವ ರಾಜ್ಯಗಳು ಮಯನ್ಮಾರ್ ಜೊತೆ ನಮ್ಮ ಬಾರ್ಡರ್ನ ಶೇರ್ ಮಾಡ್ಕೋತಾವಂತ ಒಂದು ಕ್ವಶನ್ ಕೇಳ್ಬೋದು. ಆ ರಾಜ್ಯಗಳು ಯಾವಂದ್ರೆ ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ. ನಾಲ್ಕು ನಮ್ಮ ಭಾರತದ ರಾಜ್ಯಗಳು ಮಯನ್ಮಾರ್ ಬಾರ್ಡರ್ ಜೊತೆ ಶೇರ್ ಮಾಡ್ಕೋತವೆ. ಸೊ ಅದು ನೆನ್ಪಿಟ್ಕೊಳ್ರಿ, ಅದನ್ನು ಕೇಳ್ಬೋದು. The theme of the two thousand seventeen World Blood Donor Day, ಎರಡ್ ಸಾವಿರದ ಹದಿನೇಳರ ವರ್ಲ್ಡ್ ಬ್ಲಡ್ ಡೋನಾರ್ ಡೇನ ಥೀಮ್ ಏನಂದ್ರೆ give blood, give now, give often. Okay, ಇದು ನೆನ್ಪಿಟ್ಕೊಳ್ರಿ. ಈ ಎರಡ್ ಸಾವಿರದ ಹದಿನೇಳರ ವರ್ಲ್ಡ್ ಬ್ಲಡ್ ಡೋನಾರ್ ಡೇ ಅಂದ್ರೆ ವರ್ಲ್ಡ್ ಬ್ಲಡ್ ಡೋನಾರ್ ಡೇ ಅನ್ನ ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ಅಬ್ಸರ್ವ್ ಮಾಡ್ತಾರೆ, ಆಚರಣೆಯನ್ನ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಅವೇರ್ನೆಸ್ ಬಗ್ಗೆ, ಅಂದ್ರೆ ನಮ್ಮ ಬ್ಲಡ್ ಎಷ್ಟು ಅವಶ್ಯಕತೆ ಇದೆ, ಬ್ಲಡ್ ಡೊನೇಟ್ ಮಾಡೋದು, ಬ್ಲಡ್ ಸೇಫ್ ಸೇಫ್ ಅದು ಸೇಫು, ಬ್ಲಡ್ ಪ್ರಾಡಕ್ಟ್ಸು ಮತ್ತೆ ಬ್ಲಡ್ ಡೋನರ್ಸ್ಗಳಿಗೆ ಅವೇರ್ನೆಸ್ ಅನ್ನ ಒಂದು ಕೊಡುವುದಕ್ಕೋಸ್ಕರ ಜೂನ್ ಹದಿನಾಲ್ಕು ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ವರ್ಲ್ಡ್ ಬ್ಲಡ್ ಡೋನರ್ ಡೇ ಅಂತ ಆಚರಣೆ ಮಾಡ್ತಾರೆ. ಈ ವರ್ಷದ theme give blood, give now, give often. Padmalaya Nanda Padmalaya Nanda has won the two thousand seventeen Little Miss Universe Internet Beauty Contest. Padmalaya Nanda ಇವರು ಒಡಿಶಾದವರು. ಇವರು Little Miss Universe Internet two thousand seventeen, Little Miss Universe Grand Prix, Little Miss Actress ಮೂರು ಪ್ರಶಸ್ತಿಗಳನ್ನು ಇವರು ಕ್ರೌನ್ ಅನ್ನ ಪಡೆದುಕೊಂಡಿದ್ದಾರೆ. ಮತ್ತು ಈ ಒಂದು ಕಾಂಪಿಟಿಷನ್ ನಡೆದಿದ್ದು, ಕಂಟೆಸ್ಟ್ ನಡೆದಿದ್ದು ಬತುಮಿ, ಜಾರ್ಜಿಯಾ, ಯುನೈಟೆಡ್ ಸ್ಟೇಟ್ನ ಜಾರ್ಜಿಯಾದಲ್ಲಿ ಬರುವ ಬತುನಿ ಎಂಬ ಒಂದು ಪೋರ್ಟ್ ಸಿಟಿಯಲ್ಲಿ ಈ ಒಂದು ಕಂಟೆಸ್ಟ್ ನಡೆದಿದೆ. ಅಲ್ಲಿ ಮೂರು ಪ್ರಶಸ್ತಿಗಳನ್ನ ಇವರು ಮುಡಿಗೇರಿಸಿಕೊಂಡಿದ್ದಾರೆ. ಅವರ ಹೆಸರು ಪದ್ಮಾಲಯ ನಂದ, ಇವರು ಒಡಿಶಾದವರು. ಮತ್ತೆ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಒಂದರವರೆಗೆ ಗ್ರೀಸ್ನಲ್ಲಿ ಒಂದು ಕಾಂಪಿಟೇಷನ್ ನಡೆಯಲಿದೆ, ಅದು Little Miss World two thousand seventeen. ಇದರಲ್ಲೂ ಸಹಿತ ಇವರು ಪದ್ಮಾಲಯಾನಂದ ಅವರು ಭಾಗವಹಿಸಲಿದ್ದಾರೆ. ಸೊ ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಂಡ್ರೆ ಇವು ಮೂರು ಪ್ರಶಸ್ತಿಗಳು. ಓಕೆ, ಇವರು ಒಡಿಸ್ಸಾದವರು. ಕ್ವಶನ್ ಕೇಳಬಹುದು, ಪದ್ಮಾಲಯಾನಂದ ಇವರು ಎರಡ್ ಸಾವಿರದ ಹದಿನೇಳರ Little Miss Universe internet beauty contest ಅಲ್ಲಿ ಭಾಗಾಗಿ ಗೆದ್ಕೊಂಡಿದ್ದಾರೆ. ಅವರು ಯಾವ ಪ್ರದೇಶದವರು ಅಂತ ಕೇಳಬಹುದು, ಯಾವ ರಾಜ್ಯದವರು ಅಂತ ಕೇಳಬಹುದು. ಅವರು ಒಡಿಸ್ಸಾದವರು. ಇ ಶ್ರೀಧರನ್ ಇವರು Delhi Metro Railway Corporation principal adviser. ಇವರಿಗೆ ಎರಡ್ ಸಾವಿರದ ಹದಿನೇಳರ ನನ್ನಿಯೋದೆ ರಾಜನ್ ಮೆಮೋರಿಯಲ್ ಅವಾರ್ಡ್ ದೊರಕಿದೆ, ಅದಕ್ಕೆ ಭಾಜನರಾಗಿದ್ದಾರೆ. ಈ ಪ್ರಶಸ್ತಿಯನ್ನು ನೀಡುವವರು Milma Thiruvananthapuram regional cooperative cooperative milk producers union. ಇವರು ಅವರ ಫಾರ್ಮರ್ ಚೇರ್ಮನ್ ನನ್ನಿಯೋದೆ ರಾಜನ್ ಅವರ ಒಂದು ನೆನಪಿಗಾಗಿ ಈ ನನ್ನಿಯೋದೆ ರಾಜನ್ ಮೆಮೋರಿಯಲ್ ಅವಾರ್ಡನ್ನು ಕೊಡ್ತಾರೆ. ಅದು ಕೊಡುವವರು ಯಾರಿಗಂದ್ರೆ ಯಾರು ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ ಕಾಂಟ್ರಿಬ್ಯೂಟನ್ನು ಮಾಡಿದರೆ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವವನ್ನು ನೀಡ್ತಾರೆ. ಈ ಒಂದು ಪ್ರಶಸ್ತಿ ಜೊತೆಗೆ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮತ್ತು ಒಂದು ಟ್ರೋಫಿಯನ್ನು ಕೊಡ್ತಾರೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಹದಿನೇಳರ ನನ್ನಿಯೋದೆ ರಾಜನ್ ಅವಾರ್ಡ್ ಮೆಮೋರಿಯಲ್ ಅವಾರ್ಡ್ ದೊರಕಿದ್ದು Delhi Metro Railway Corporation principal adviser ಆದ E Sreedharan. India Australia naval exercise start ಮಾಡಿದವೆ, ಅದು ಜೂನ್ ಹದಿಮೂರರಿಂದ. ಅದಕ್ಕೆ ಹೆಸರು ಆಸಿ ಇಂಡೆಕ್ಸ್ ಸೆವೆಂಟೀನ್. ಇದು ಸ್ಟಾರ್ಟ್ ಆಗಿದ್ದು ಫ್ರೆಮೆಂಟಲ್. ಫ್ರೆಮೆಂಟಲ್ ಇದು ಆಸ್ಟ್ರೇಲಿಯಾದಲ್ಲಿ ಬರುತ್ತೆ. ಜಂಟಿ ಸಹಕಾರಕ್ಕೋಸ್ಕರ ಈ ಒಂದು ನಾವಲ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಿದರೆ ಇದರಲ್ಲಿ ನಮ್ಮ ಭಾರತದ ಭಾರತದಿಂದ ಪಾರ್ಟಿಸಿಪೇಟ್ ಮಾಡ್ತಿದ್ರು ರೇಡ್ ಅಡ್ಮಿರಲ್ ಆದ ಬಿಸ್ವಜಿತ್ ದಾಸನ್ ಗುಪ್ತಾ ಇವರು ಈ ಒಂದು ನಾವಲ್ ಎಕ್ಸಸೈಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತು ಇಂಡಿಯನ್ ವರ್ಷಿಪ್ಸ್ ಅಂದರೆ I N S Shivalik, I N S Kamorta, I N S Jyoti ಈ ಒಂದು ನಾವಲ್ ಎಕ್ಸಸೈಸಲ್ಲಿ ಭಾಗಿಯಾಗ್ತಾ ಇದ್ದಾವೆ. ಅದು ಐದು ದಿವಸಗಳ ನಾವಲ್ ಎಕ್ಸಸೈಸ್. ಸೊ ಇಂಪಾರ್ಟೆಂಟ್ ನೆನಪಿಟ್ಕೊಡ್ರಿ, ಇಂಡಿಯಾ ಆಸ್ಟ್ರೇಲಿಯಾ ನಾವಲ್ ಎಕ್ಸಸೈಸ್ ಏನು ಆಸಿ ಇಂಡೆಕ್ಸ್ ಎನ್ ಸೆವೆಂಟೀನ್ ಸ್ಟಾರ್ಟ್ ಆಗಿದೆ, ಅದು ಫ್ರೆಮೆಂಟಲ್. ಫ್ರೆಮೆಂಟಲ್ ಇದು ಆಸ್ಟ್ರೇಲಿಯಾದಲ್ಲಿ ಬರುತ್ತೆ. ಚೈಲ್ಡ್ ರೈಟ್ಸ್ ಅಂಡ್ you ಒಂದು ಲೇಟೆಸ್ಟ್ ರಿಪೋರ್ಟ್ ಮುಖಾಂತರ ಎರಡ್ ಸಾವಿರದ ಹದಿನೇಳರ ಒಂದು ರಿಪೋರ್ಟ್ ಮುಖಾಂತರ highest number of child labours ಇರೋದು ಉತ್ತರ ಪ್ರದೇಶದಲ್ಲಿ, ನಂತರ ಬಿಹಾರ್, ಮೂರನೇ ಸ್ಥಾನ ಮಹಾರಾಷ್ಟ್ರ. ಚೈಲ್ಡ್ ಲೇಬರ್ಸ್ ಇವರು ಐದರಿಂದ ಆರು ವರ್ಷದ ಒಂದು ಮಕ್ಕಳು, ಅವರು ಚೈಲ್ಡ್ ಲೇಬರಲ್ಲಿ ಅಂದರೆ ಲೇಬರ್ ಕೆಲಸದಲ್ಲಿ ಅವರು ಭಾಗಿಯಾಗ್ತಾರಂತೆ, ಎಂಗೇಜ್ ಆಗ್ತಾರಂತೆ. So highest number of child labours ಇರೋದು ಉತ್ತರ ಪ್ರದೇಶದಲ್ಲಿ, ನಂತರ ಬಿಹಾರ್, ಮೂರನೇದು ಮಹಾರಾಷ್ಟ್ರ. ಈ ಒಂದು ವರದಿಯನ್ನು ಗೊತ್ತಾಗಿದ್ದು ನಮಗೆ ಚೈಲ್ಡ್ ರೈಟ್ಸ್ you ಒಂದು ರಿಪೋರ್ಟ್ ಮುಖಾಂತರ. ವಾಲ್ಮೀಕಿ ನ್ಯಾಷನಲ್ ಪಾರ್ಕ್ ಇದು ಲೊಕೇಟ್ ಆಗಿರೋದು ಬಿಹಾರ್ನಲ್ಲಿ. ಓಕೆ, ಅತಿ ಹೆಚ್ಚು ಸಂಭಾವನೆ ಪಡೆಯುವ ಕ್ರೀಡಾಪಟುಗಳ ಪಟ್ಟಿಯಲ್ಲಿ ಮೊದಲ ನೂರರಲ್ಲಿ ಇರುವ ಭಾರತದ ಕ್ರಿಕೆಟ್ ಆಟಗಾರ ಯಾರು? ವಿರಾಟ್ ಕೊಹ್ಲಿ ಅವರು ಅತಿ ಹೆಚ್ಚು ಸಂಭಾವನೆ ಪಡೆಯುವ ಕ್ರೀಡಾಪಟುಗಳ ಪಟ್ಟಿಯಲ್ಲಿ ಮೊದಲ ಹಂಡ್ರೆಡಲ್ಲಿ ಇರುವ ಭಾರತೀಯ ಕ್ರಿಕೆಟ್ ಆಟಗಾರ. ಆತಂಕೆ ಸಹಾಯ ಮೇ ಪುಸ್ತಕದ ಕರ್ತೃ ಗರಿಮಾ ಸಂಜಯ್. ಈಚೆಗೆ ನಿಧನರಾದ ಇತಿಹಾಸಕಾರ ಬಸುದೇವ್ ಚಟರ್ಜಿ. ಯಾವ ದೇಶದಲ್ಲಿ ಈಚೆಗೆ ವಿಶ್ವ ಕೀಟ ದಿನವನ್ನು ಆಚರಿಸಲಾಯಿತು? ಚೀನಾದಲ್ಲಿ ವಿಶ್ವ ಕೀಟ ದಿನವನ್ನು ಆಚರಿಸಲಾಗಿದೆ. Indira Gandhi a life in nature ಪುಸ್ತಕದ ಕರ್ತೃ ಜೈರಾಮ್ ರಮೇಶ್. ಯಾವ ರಾಜ್ಯವು ರೈತರಿಗೆ ಕೃಷಿ ರಿನ್ ಸಮಾಧಾನ ಸಾಲಮನ್ನಾ ಯೋಜನೆ ಜಾರಿಗೊಳಿಸಿದೆ? ಮಧ್ಯಪ್ರದೇಶ ಕೃಷಿ ರಿನ್ ಸಮಾಧಾನ ಎಂಬ ಸಾಲ ಮನ್ನಾ ಯೋಜನೆಯನ್ನು ಅಲ್ಲಿ ಜಾರಿಗೊಳಿಸಿದೆ. ಸೌಮಿತ್ರ ಚಟರ್ಜಿ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರು? ಸೌಮಿತ್ರ ಚಟರ್ಜಿ ಇವರು ನಟನೆ ಕ್ಷೇತ್ರದಲ್ಲಿ ಪ್ರಸಿದ್ಧರು. ದೇಶದ ಆರೋಗ್ಯ ವಲಯವನ್ನು ವೃದ್ಧಿಗೊಳಿಸುವ ವೃದ್ಧಿಗೊಳಿಸಲು ರೂಪಿಸಿರುವ ಯೋಜನೆ ಸಾತ್. ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಕಾನೂನು ಬೆಂಬಲ ಒದಗಿಸಲು ಕೇಂದ್ರ ಸರ್ಕಾರ ಟೇಲ್ ಲಾ ಎಂಬ ಒಂದು ಯೋಜನೆಯನ್ನು ಪ್ರಾಯೋಗಿಕವಾಗಿ ಆರಂಭಿಸಿದೆ. ಯಾವ ದೇಶದೊಂದಿಗೆ ಭಾರತವು ಎರಡು ದೇಶಗಳ ಸಂಸತ್ತುಗಳ ನಡುವೆ ಸಹಕಾರವನ್ನು ಸಾಂಸ್ಥೀಕರಣಗೊಳಿಸಲು ಜ್ಞಾಪನಾ ಪತ್ರದ ಒಪ್ಪಂದಕ್ಕೆ ಸಹಿ ಹಾಕಿದೆ? ಮಾರಿಷಸ್ ದೇಶದೊಂದಿಗೆ ನಮ್ಮ ಭಾರತ ಸಹಕಾರಕ್ಕೋಸ್ಕರ, ಅಂದರೆ ಎರಡು ದೇಶಗಳ ಸಂಸತ್ತುಗಳ ನಡುವೆ ಸಹಕಾರವನ್ನು ಸಾಂಸ್ಥೀಕರಣಗೊಳಿಸಲು ಜ್ಞಾಪನಾ ಪತ್ರಕ್ಕೆ ಸಹಿಯನ್ನು ಹಾಕಿದೆ. ಈಚೆಗೆ ಫ್ರೆಂಚ್ ಓಪನ್ ಪ್ರಶಸ್ತಿ ಜಯಿಸಿದವರು ಯಾರು? ರಫೇಲ್ ನಡಾಲ್ ಅವರು ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಇವರು ಫ್ರೆಂಚ್ ಓಪನ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೇಳರ ಜೂನ್ ಹನ್ನೊಂದರಂದು ಯಾವ ರಾಜ್ಯ ಸರ್ಕಾರವು ರೈತರ ಸಾಲ ಮನ್ನಾ ಮಾಡುವುದಾಗಿ ಘೋಷಣೆ ಘೋಷಣೆಯನ್ನ ಮಾಡಿದೆ ಘೋಷಿಸಿದೆ? ಮಹಾರಾಷ್ಟ್ರ. ಮಹಾರಾಷ್ಟ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡುವುದಾಗಿ ಜೂನ್ ಹನ್ನೊಂದರಂದು ಘೋಷಿಸಿದೆ. ಸಚಿನ್ ಎ ಬಿಲಿಯನ್ ಡ್ರೀಮ್ಸ್ ಚಿತ್ರದ ನಿರ್ದೇಶಕರು ಯಾರು? ಜೇಮ್ಸ್ ಎರ್ಸ್ಕಿನೆ ಇವರು ಸಚಿನ್ ಎ ಬಿಲಿಯನ್ ಡ್ರೀಮ್ಸ್ ಚಿತ್ರದ ನಿರ್ದೇಶಕರು. ಅಮೆರಿಕದ ರಾಷ್ಟ್ರೀಯ ಕ್ರೀಡೆ ಯಾವುದು? ಅಮೆರಿಕದ ರಾಷ್ಟ್ರೀಯ ಕ್ರೀಡೆ ಬೇಸ್ಬಾಲ್. ಆನ್ ಈಕ್ವಲ್ ಮ್ಯೂಸಿಕ್ ಪುಸ್ತಕದ ಕರ್ತೃ ಯಾರು? ವಿಕ್ರಮ್ ಸೇತ್ ಅವರು ಆನ್ ಈಕ್ವಲ್ ಮ್ಯೂಸಿಕ್ ಪುಸ್ತಕದ ಕರ್ತೃ. ಅಫ್ಘಾನಿಸ್ತಾನದ ಪಾರ್ಲಿಮೆಂಟಿನ ಹೆಸರೇನು? ಅಫ್ಘಾನಿಸ್ತಾನ ಪಾರ್ಲಿಮೆಂಟಿನ ಹೆಸರು ಶೋರಾ. ಪ್ರಪಂಚದ ಅತ್ಯಂತ ಚಿಕ್ಕ ದೇಶ Vatican City. Namdapha National Park ಇರೋದು ಅರುಣಾಚಲ್ ಪ್ರದೇಶದಲ್ಲಿ. ವೇದಾತಾಂಗಲ್ ಪಕ್ಷಿಧಾಮ ಇರುವುದು ತಮಿಳುನಾಡಿನಲ್ಲಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು ಇರುವುದು ಅಹಮದಾಬಾದ್ನಲ್ಲಿ. ಸಾಂಬಾರ್ ಸರೋವರ ಯಾವ ರಾಜ್ಯದಲ್ಲಿದೆ? ಸಾಂಬಾರ್ ಸರೋವರ ರಾಜಸ್ಥಾನದಲ್ಲಿದೆ. ವಿಟಮಿನ್ ಬಿ ಟ್ವೆಲ್ನ ರಾಸಾಯನಿಕ ಹೆಸರನ್ನು? ವಿಟಮಿನ್ ಬಿ ಟ್ವೆಲ್ನ ರಾಸಾಯನಿಕ ಹೆಸರು chemical name cyanocobalamin. Portugal ದೇಶದ ರಾಜಧಾನಿ ಲಿಸ್ಬನ್. ಭಾರತ ರತ್ನ ಪಡೆದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಇಂದಿರಾ ಗಾಂಧಿ. ನೊಬೆಲ್ ಪ್ರಶಸ್ತಿ ಪಡೆದ ಪ್ರಪ್ರಥಮ ಭಾರತೀಯ ಮಹಿಳೆ ಮದರ್ ತೆರೆಸಾ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. P P T download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.